ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳ ಮಾಸ ಭವಿಷ್ಯದ ಶುಭ ವಿಚಾರಗಳನ್ನ ತಿಳಿಸಿದ್ದೆ ಆಲ್ರೆಡಿ. ಎಚ್ಚರಿಕೆಗಳನ್ನ ಆಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಇದು ಜುಲೈ ತಿಂಗಳ ಮಿಥುನ ರಾಶಿಯವರ ಎಚ್ಚರಿಕೆಗಳ ವಿಡಿಯೋ, masa bhavishya, ಜುಲೈ ತಿಂಗಳ ಮಾಸ ಭವಿಷ್ಯದ ಎಚ್ಚರಿಕೆಗಳ ವಿಡಿಯೋ. ಶುಭ ವಿಚಾರಗಳ ವಿಡಿಯೋ ನೀವು ನೋಡಿಲ್ಲ ಅಂತ ಆದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಆಗಲಿ ಚಾನಲ್ ಹಾಕಿರ್ತೀವಿ, ಲಿಂಕ್ ಇರ್ತದೆ, ನಮ್ಮ ಚಾನಲ್ ಇರ್ತದೆ, ದಯವಿಟ್ಟು ನೋಡಿ. ಹಾಗೂ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋ, ಶುಭ ವಿಚಾರ ವಿಡಿಯೋ ಎಲ್ಲ ಆದಷ್ಟು ಜಾಸ್ತಿ ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ದಯವಿಟ್ಟು ಈ ಕಾರ್ಯಗಳನ್ನು ಜಾಸ್ತಿ ಮಾಡಿ, ಓಕೆನಾ? ಜೊತೆಗೆ ಎದುರಿಸ್ತಾ ಇದ್ದೀನಿ ನಾನು, ಗುರುಗಳು ಬಂದು ತುಂಬಾ ಎದುರಿಸ್ತಾ ಇದ್ದಾರೆ ಅಂತ ಅನ್ಕೊಂಬೇಡಿ. ಇದು ಹೆದರ್ಸ್ಲಿಕ್ಕೋಸ್ಕರ ಅಲ್ಲ. ಪ್ರತಿ ತಿಂಗಳು ಪ್ರತಿ ರಾಶಿಯವರೆಗೂ ಶುಭವೂ ಇರುತ್ತೆ, ಅಶುಭವೂ ಇರುತ್ತೆ. ಎರಡನ್ನೂ ಸಮಾನಾಂತರವಾಗಿ ತಗೋಬೇಕು, ಪರಿಹಾರಗಳನ್ನ ಮಾಡ್ಕೋಬೇಕು, ಆಮೇಲೆ ಒಳ್ಳೇದಾಗೋದು ಅಲ್ವಾ? ಎಸ್, ಮೊದಲನೇದಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕಕ್ಕೆ ಶುಕ್ರ ಗ್ರಹ ಹೋಗಲಿದ್ದಾನೆ. 6ನೇ ತಾರೀಕಿನ ತನಕ ಮಿಥುನದಲ್ಲಿರುವ ಶುಕ್ರ 6ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಶುಕ್ರ ಪ್ರವೇಶ. ಜುಲೈ 12ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ 12ನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹದ ಸಂಚಾರ. ಇನ್ನು ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿರುವ ರವಿ 16ನೇ ತಾರೀಕಿಂದ ಕರ್ಕಾಟಕಕ್ಕೆ ರವಿಗ್ರಹದ ಪ್ರವೇಶ. ಇನ್ನು 18ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿರುವ ಬುಧ 19ನೇ ತಾರೀಕಿಂದ ಸಿಂಹರಾಶಿಗೆ ಬುಧಗ್ರಹದ ಸಂಚಾರ. ಇದು ಜುಲೈ ತಿಂಗಳ ಪ್ರಧಾನವಾದಂತಹ ಗ್ರಹಸ್ಥಿತಿಗಳು. ವೀಕ್ಷಕರೇ, ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರ್ಬೇಕಾದ್ರೆ ಎಚ್ಚರಿಕೆಗಳೇನು? ಮೊದಲನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನದಿಯಲ್ಲಿ ನೀರು ಹೆಂಗ್ ಹರಿಯುತ್ತಲ್ಲ, ಹರಿದನ್ನು ಹೋಗ್ತಾ ಇದೆ ಅಂತ ನೀವು ಯೂಟ್ಯೂಬಲ್ಲಿ ಗಂಗಾ ನದಿ ಅಂತ ಹಾಕಿ, ಆ ನದಿ ಫೋರ್ಸ್ ಆಗಿ ಓ ಅಂತ ಹರ್ಕೊಂಡು ಹೋಗ್ತಾ ಇರತ್ತೆ. ಜುಲೈ ತಿಂಗಳಲ್ಲಿ ದುಡ್ಡು ನಿಮ್ಮಲ್ಲಿ ಹಂಗೆ ಹರ್ಕೊಂಡು ಹೊರ್ಟೋಗ್ತಾ ಇರತ್ತೆ. ಅಂದ್ರೆ ಹೊರಗಿಂದ ನಿಮ್ಮನ್ನ ನೋಡೋರಿಗೆ ಏನ್ ಬಿಡಪ್ಪ ಅದೃಷ್ಟ ಅಂದ್ರೆ ನಿಮ್ದು, ಏನ್ ದುಡ್ಡು ಏನು ಆ ಓ ಅಂತಾರೆ. ಬಟ್ ನಿಜವಾಗ್ಲೂ ನಿಮ್ಮಲ್ಲಿ ಏನಾಗ್ಬಿಟ್ಟಿರ್ತಾರೆ ಅಂತ ಹಿಂಗ್ ಬರ್ತಾರೆ, ಹಿಂಗ್ ಹೋಗ್ತಾ ಇರತ್ತೆ, ಹಿಂಗ್ ಬರ್ತಾರೆ, ಹಿಂಗ್ ಹೋಗ್ತಾ ಇರತ್ತೆ. ಎಲ್ಲಿಂದ ಬಂತು ಎಲ್ಲಿಂದ ಹೋಯ್ತು ಏನ್ ಹೇಳಕ್ ಆಗ್ತಾ ಇಲ್ಲ. ಸೊ ಈ ಹರಿವು ನೀರಿನ ಹರಿವಿನಂತೆ ದುಡ್ಡಿನ ಹರಿವು ಜಾಸ್ತಿ ಆಗ್ಬಿಡುತ್ತೆ. ಅಂದ್ರೆ ದುಡ್ಡು ಬರುತ್ತೆ, ಬಟ್ ಯಾವುದು ಒಂದು ರೂಪಾಯಿ ನಿಲ್ಲಲ್ಲ, ಹೋಗ್ತಾ ಇರತ್ತೆ. ನಾನು ಶುಭ ವಿಚಾರಗಳ ವಿಡಿಯೋದಲ್ಲಿ ಹೇಳಿದ್ದೆ, ಸಾಲಗಳಿದ್ರೆ ತೀರ್ಸ್ಕೊಂಡ್ಬಿಡ್ರಿ ಅಂತೇಳಿ. ಏನಾಗ್ಬಿಡುತ್ತೆ, ಅದು ಎಷ್ಟು ಮಟ್ಟಿಗೆ ಬಿದ್ದೋಗ್ಬಿಡುತ್ತೆ ಅಂತಂದ್ರೆ, 6ನೇ ತಾರೀಕಿನ ನಂತರ ದುಡ್ಡು ಕಣ್ಣಿಗೆ ಕಾಣುತ್ತೆ, ಕೈಗೆ ಸಿಗಲ್ಲ. 19ನೇ ತಾರೀಕಿನ ನಂತರ ಆಲ್ ಆಫ್ ಅ ಸಡನ್ ದುಡ್ಡೇ ಖಾಲಿ ಆದಂತಹ ಅನುಭವ ಬರುತ್ತೆ. ಇಲ್ಲ ದುಡ್ಡು ಖಾಲಿನೇ ಆಗೋಯ್ತು ಅಂತ.
ಏನೋ ಹರಿವಲ್ಲಿ ನೀರೇ ಇಲ್ಲ ಅಂತ, ಬೇಸಿಗೆ ಕಾಲ್ರಿ ನದಿಲಿ ನೀರೇ ಇಲ್ಲ ಅಂತ. ಸೊ ಈ ತರಹ 19ರ ನಂತರ ಆಲ್ ಆಫ್ ಅ ಸಡನ್ ದುಡ್ಡು ಖಾಲಿ ಆದಂತಹ ಅನುಭವ ಆಗಬಹುದು. ಸೊ ಅದರಿಂದ ಆದಷ್ಟು ಲಿಕ್ವಿಡ್ ಕ್ಯಾಶು SB ಅಕೌಂಟಲ್ಲೂ ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಇಟ್ಕೊಂಡಿರಿ ದುಡ್ಡನ್ನ. ಯಾಕಂದ್ರೆ 19ನೇ ತಾರೀಕು ನಂತರ ತುಂಬಾ ಲಿಕ್ವಿಡ್ ಕ್ಯಾಶ್ ದುಡ್ಡಿನ ಅವಶ್ಯಕತೆ ತುಂಬಾ ಬಂದ್ಬಿಡುತ್ತೆ ನಿಮಗೆ. ಸೊ ಇಟ್ಕೊಂಡಿರಿ. ಧನಲಕ್ಷ್ಮಿ ಆರಾಧನೆ ಮಾಡ್ತೇವೆ ಜೂನ್ನಲ್ಲೇನೆ, ಜುಲೈ ತಿಂಗಳ ನಿಮ್ಗೆ ಯಾವುದೇ ರೀತಿ ದುಡ್ಡಿನ ಸಮಸ್ಯೆ ಆಗಬಾರ್ದು ಅಂತ. ಸೊ ಈ ವಿಡಿಯೋ ಎಂಡ್ ತನಕ ನೋಡಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ, ವಿಶೇಷ ಪ್ರಸಾದವನ್ನೆಲ್ಲ ಕೊಡ್ತಾ ಇದ್ದೇವೆ, ಖಂಡಿತ ತಿಳಿಸ್ತಾನೆ. ಎರಡನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಬಹಳ ಜನಾಕರ್ಷಣೀಯರಾಗಿ ಎಲ್ಲರನ್ನೂ ಆಕರ್ಷಣೆ ಮಾಡ್ತೀರಾ ಅಂತ ಶುಭ ವಿಚಾರಗಳಲ್ಲಿ ಹೇಳಿದ್ದೆ. ಅದ್ರ ವಿಚಾರಗಳನ್ನ ಏನಾಗ್ಬಿಡುತ್ತೆ ಅಂದ್ರೆ, ನೀವು ಸಹ ಇತರರ ಮೋಹಕ್ಕೆ ಬಿದ್ದು ಬಿಡ್ತೀರಾ ಅಂತ, ಅದರಲ್ಲೂ ಸ್ತ್ರೀಯರ ಮೋಹಕ್ಕೆ ಬೀಳ್ತೀರಾ ಅಂತ. ಯಾವುದೋ ಸ್ತ್ರೀಯನ್ನು ನೋಡಿ ಅವಳ ಮೋಹಕ್ಕೆ ಬೀಳ್ತಕ್ಕಂಥದ್ದು. ಇದು ಸ್ತ್ರೀಯರಿಗೆ ಪುರುಷರ ಮೋಹ, ಪುರುಷರಿಗೆ ಸ್ತ್ರೀಯರ ಮೋಹ, ಇದೆಲ್ಲ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಜಾಸ್ತಿ. ಈ ಜುಲೈ ತಿಂಗಳಲ್ಲಿ ಮಿಥುನ ರಾಶಿಯವರು ಇತರರ ಮೋಹಕ್ಕೆ ಕೂಡ ಬಿದ್ದು ಬಿಡ್ತಾರೆ. ಓ, ಎಷ್ಟು ಚೆನ್ನಾಗಿದ್ದಾರೆ ಅಂತ ಅವ್ರ ಮೋಹಕ್ಕೆ ಬಿದ್ದುಬಿಡೋದು. ಏನೋ ಈ ಮೋಹಕ್ಕೆ ಬಿದ್ದು ಪಾಶಕ್ಕೆ ಬಿದ್ದು ದೊಡ್ಡ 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 ಜನ ಈಗ ಏನ್ ಅನುಭವಿಸ್ತಾ ಇದ್ದಾರೆ ಅನ್ನತಕ್ಕಂಥದ್ದು ನಾವು ನಿತ್ಯ ಟಿವಿಲಿ ನೋಡ್ತಾ ಇದ್ದೇವೆ. ಸೊ ಕ್ಷಣಾರ್ಧದ ಒಂದು ಸಿಟ್ಟಿರಬಹುದು, ಅಥವಾ ಮೋಹ ಪಾಶಕ್ಕೆ ಸಿಲುಕಿ ಮಾಡದಂತಹ ಒಂದಿಷ್ಟು ಕೈಂಕರ್ಯಗಳಿರಬಹುದು. ಅದಕ್ಕೆ ನಾನು ಹೇಳೋದು ಮೋಹಕ್ಕೆ, ಅದು ವಿಶೇಷವಾಗಿ ಸ್ತ್ರೀಯರ ಮೋಹಕ್ಕೆ ಬೀಳುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಮಿಥುನ ರಾಶಿಯವರು. ದಯವಿಟ್ಟು ಎಚ್ಚರಿಕೆ ವಹಿಸಿ ಈ ವಿಚಾರದಲ್ಲಿ. ಸೊ ನಿಮಗೇನಾಗುತ್ತೆ ಅಂದ್ರೆ, ಜನ ನಿಮ್ಮತ್ತ ಆಕರ್ಷಿತರಾಗೋದು ಒಳ್ಳೇದೇ, ನೀವೇ ಇನ್ನೊಬ್ರಿಗೆ ಮೋಹಿತರಾಗಬಾರ್ದು, ಆಯ್ತಲ್ವ? ಅದಕ್ಕೋಸ್ಕರನೇ ನಾವು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೇನೆ ಅದ್ರ ಬಗ್ಗೆ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ಜುಲೈ 12ನೇ ತಾರೀಕಿನ ನಂತರ ಕುಜಗ್ರಹ ನಿಮಗೆ ವೃಷಭ ರಾಶಿಗೆ ಸಂಚಾರ ಆಗ್ತಾನೆ. ಲಾಭಾಧಿಪತಿ ವ್ಯಯಕ್ಕೆ ಬರ್ತಾನೆ ಅಂದ್ರೆ ತುಂಬಾ ನಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ತುಂಬಾ ನಷ್ಟಗಳನ್ನ, ಯಾಕೆ ಅಂತಂದ್ರೆ ಲಾಭಾಧಿಪತಿಯಾದ ಕುಜ ವ್ಯಯಕ್ಕೆ ಬರ್ತಾನಲ್ಲ. ಸೊ ಆದ್ರಿಂದ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಮಿಥುನ ರಾಶಿಯವರಿಗೆ ನಷ್ಟವಿದೆ, ಲಾಸ್ ಆಗತ್ತೆ. ರಿಯಲ್ ಎಸ್ಟೇಟ್ನವರಿಗೆ ಲಾಸ್ ಆಗತ್ತೆ 12ನೇ ತಾರೀಕು ನಂತರ. ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಂಗಡಿಗಳು, ಮೊಬೈಲು ಇತ್ಯಾದಿ, ಟಿವಿ ಇದರ ಅಂಗಡಿ ಅವ್ರಿಗೆಲ್ಲ ಲಾಸ್ ಆಗುತ್ತೆ. ಈ ಹೋಟೆಲ್ ಉದ್ಯಮದವರಿಗೆ ಲಾಸ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಸಾಫ್ಟ್ವೇರ್ನವರಿಗೆ ತುಂಬಾ ಲಾಸ್ ಆಗುವ ಸಾಧ್ಯತೆಗಳಿರುತ್ತೆ. ಕೃಷಿಕರಿಗೆ ಮೇನ್ ಲಾಸ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದರಿಂದ ಬಹಳ ಮುಖ್ಯವಾಗಿ ಆ ಕಳೆದುಕೊಳ್ಳತಕ್ಕಂಥದ್ದು 12ನೇ ತಾರೀಕು ನಂತರ ವ್ಯಯದಲ್ಲಿ ಬಂದು ಬಿಡ್ತಾನೆ. ವ್ಯಯಾಧಿಪತಿಯಾದ ಶುಕ್ರ ನಿಮಗೆ ಧನಸ್ಥಾನದಲ್ಲಿರ್ತಾನೆ.
ವ್ಯಯದಲ್ಲಿ ಲಾಭಾಧಿಪತಿಯಾದಂತಹ ಕುಜ ಇರ್ತಾನೆ. ಎಂತಹ ಒಂದು ಪರಿಸ್ಥಿತಿ ಇದು, ಬಹಳ ಕೆಟ್ಟದು. ಸೊ ಆದ್ರಿಂದ ಜುಲೈ ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಿ. ಅದಕ್ಕೆ ವಿಶೇಷ ಪರಿಹಾರ ನಾನು ಏನ್ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಆ ಧನಲಕ್ಷ್ಮಿ ಹೋಮ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಳೆದುಕೊಂಡದ್ದನ್ನ ಪುನಃ ವಾಪಸ್ ಪಡೆದುಕೊಳ್ಳೋಕೆ ಕಾರ್ತವೀರಾರ್ಜುನ ಆ ಹೋಮವನ್ನು ಸಹ ಮಾಡ್ತಾ ಇದ್ದೆ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲ ಮಾಹಿತಿ ತಿಳಿಸ್ತೇನೆ. ವಿಶೇಷ ತ್ರಿಶಕ್ತಿ ಉಂಗುರದ ಬಗ್ಗೆ ಸಹ ತಿಳಿಸ್ತೇನೆ, ನಿಮಗೆ ಕೊಡ್ತಾ ಇದ್ದೇವೆ ಎಲ್ಲರಿಗೂ ಸಹ. ನಾಲ್ಕನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆರೋಗ್ಯ ಬಹಳ ಚೆನ್ನಾಗಿರುತ್ತೆ ಅನ್ನುವ ವಿಚಾರವನ್ನು ನಿಮಗೆ ತಿಳಿಸಿದ್ದೆ ಆಲ್ರೆಡಿ. ಚೆನ್ನಾಗಿರುತ್ತೆ ಆರೋಗ್ಯ, ಸುಧಾರಿಸುತ್ತೆ ಆರೋಗ್ಯ, ಪರವಾಗಿಲ್ಲ, ಎಲ್ಲ ಓಕೆ ಅಂತ. ಆದ್ರೂ ಒಂದೇ ಒಂದು ಸಮಸ್ಯೆ ಎಲ್ಲಿ ಕಾಣ್ತಾ ಇದೆ ಅಂತಂದ್ರೆ, 12ನೇ ತಾರೀಕಿನ ನಂತರ ಕೆಂಪು ರಕ್ತ ಕಣಗಳು ಅಂತಾನೆ, ರೆಡ್ ಬ್ಲಡ್, ಇದು ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಸೊ ಆ ಒಂದು ರೆಡ್ ಬ್ಲಡ್ ಸೆಲ್ಸ್ ಅಂತ ಹೇಳ್ತೀವಿ ಅದನ್ನ, ಅದು ಸ್ವಲ್ಪ ನಿಮಗೆ ಅದು ಕಡಿಮೆ ಆಗ್ತದೆ ಅಂತ ಕಂಡು ಬರ್ತಾ ಇದೆ. ಸೊ ಅದರಿಂದ ಸುಸ್ತಾಗ್ತಕ್ಕಂಥದ್ದಿರಬಹುದು, ತಲೆ ಸುತ್ತುವಿಕೆ ಅಂತಕ್ಕಂಥದ್ದಿರಬಹುದು, ಇದೆಲ್ಲ ಆಗಬಹುದು. ಇದೆಲ್ಲ ಆಗದಂತೆ ನೋಡ್ಕೊಳ್ಬೇಕು ನೀವು. ಬಹಳ ಮುಖ್ಯವಾದ್ದೇನೋ, ನಿಮ್ಮ ಶರೀರದಲ್ಲಿ ರಕ್ತ ಕಣಗಳು ಕಡಿಮೆ ಆಗದಂತೆ ನೋಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಿದ್ರೆ ಸೂಕ್ತ ವೈದ್ಯರನ್ನ ಭೇಟಿ ಮಾಡಿ ಮೊದಲೇ ಪರೀಕ್ಷೆ ಮಾಡಿಕೊಂಡು ಸೂಕ್ತವಾದ ಔಷಧೋಪಚಾರಗಳನ್ನು ಮಾಡಿಕೊಂಡ್ಬಿಟ್ರೆ ತುಂಬಾ ಒಳ್ಳೇದು. ನಿಮಗೆ ಮೊದಲಿಂದನೂ ಆ ಸಮಸ್ಯೆ ಇದೆ ಅಂದ್ರೆ ಅದು ಇನ್ನೂ ವೃದ್ಧಿ ಆಗ್ಬಿಡ್ಬಹುದು. ಆದ್ರಿಂದ ಅದನ್ನು ಹೊರತುಪಡಿಸಿ ಇತರೆ ಆರೋಗ್ಯ ಭಾಗಗಳೆಲ್ಲ ಸುಧಾರಿಸಬಹುದು. ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ನೆನ್ಪಿಟ್ಕೋಬೇಕು ಇದ್ರ ಬಗ್ಗೆ. ಸೊ ದಯವಿಟ್ಟು ಕೇರ್ಫುಲ್ ಆಗಿರಿ. ಆಮೇಲೆ ಆರೋಗ್ಯ ಹಾಗೂ ವ್ಯಾಪಾರ ನಷ್ಟ, ಇದೆರಡೂ ನಿಮಗೆ ಸಾಲಗಳತ್ತ ಮುಖ ಮಾಡಿಸ್ತಾ ಇದೆ. ಸಾಲಗಳು ಮಾಡಿಸೋ ರೀತಿಯಲ್ಲಿ ಮಾಡಿಬಿಡಬಹುದು, ಗೊತ್ತಾಯ್ತಲ್ವಾ? ಯಾವುದೋ ಒಂದು ಟ್ರೀಟ್ಮೆಂಟ್ಗೋಸ್ಕರ ಸಾಲ ಮಾಡಿ ಟ್ರೀಟ್ಮೆಂಟ್ ತಗೊಂಡ್ರಿ, ಹುಷಾರಾದ್ರಿ, ಬಟ್ ಸಾಲ ಹಾಗೆ. ಅಥವಾ ಯಾವುದೋ ಒಂದು ವ್ಯಾಪಾರ ಮಾಡಿದ್ರಿ, ಸ್ಟಾರ್ಟಿಂಗ್ 12ನೇ ತಾರೀಕುವರೆಗೆ ಪ್ರಾಫಿಟ್ ಆಯಿತು, ಆಮೇಲೆ ಆದಂತಹ ಲಾಸ್, ಆ ಲಾಸ್ನ ಕವರ್ ಮಾಡಕ್ ಒಂದಿಷ್ಟು ಸಾಲ ಮಾಡಿದ್ರಿ. ಸೊ ಇದೆಲ್ಲ ಬಹಳ ಮುಖ್ಯವಾಗ್ಬಿಡುತ್ತೆ. ಗಮನಿಸಿ ಇದ್ರ ಬಗ್ಗೆ ಅಂತ. ಪರಿಹಾರಕ್ಕೆ ಇಲ್ಲ ಈಗ ಹೇಳ್ತೇನೆ, ಪರಿಹಾರ ಮುಂದೆ ಹೇಳ್ತೇನೆ, ವಿಡಿಯೋ ಎಂಡ್ ತನಕ ನೋಡಿ. ನೆಕ್ಸ್ಟ್ ಐದನೇ ಎಚ್ಚರಿಕೆ ಮಿಥುನ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಹತ್ರ ಬಹಳಷ್ಟು ಜನ ಬರ್ತಾರೆ, ಬಹಳಷ್ಟು ಜನ ಬರ್ತಾರೆ. ಈ ಜುಲೈ ತಿಂಗಳಲ್ಲಂತೂ ಹುಡುಕುಡ್ಕೊಂಡ್ ಬರ್ತಾರೆ ನಿಮ್ಮ ಹತ್ರ. ನೀವೇನೋ ಹೇಳ್ದಲ್ಲ, ಎಲ್ಲರನ್ನೂ ಆಕರ್ಷಣೆ ಮಾಡ್ಬಿಡ್ತೀರಾ ನೀವು ಅಂತ. ಏನಾಗುತ್ತೆ, ಈ ಬರುವವರಲ್ಲಿ ಕೆಲವರು ನಿಮಗೆ ಹೂಡಿಕೆಯ ಹೊಸ ಹೊಸ ಅವಕಾಶಗಳನ್ನ, ಹೂಡಿಕೆಯ ಹೊಸ ಹೊಸ ಉಪಾಯಗಳನ್ನ ತೆಗೆದುಕೊಂಡು ಬರ್ತಾರೆ. ನೋಡಿ, ಹಿಂಗೊಂದು ಹೂಡಿಕೆ ಮಾಡ್ಬಿಡ್ಬೋದು, ಒಳ್ಳೆ ದುಡ್ಡಾಗ್ಬಿಡುತ್ತೆ. ನೋಡಿ, ಹಿಂಗೂ ಒಂದು ಹೂಡಿಕೆ ಮಾಡ್ಬೋದು, ಇದು ಒಳ್ಳೆ ದುಡ್ಡು. ಹೀಗೆ ಅಲ್ಲಿ ಹೂಡಿಕೆ ಮಾಡಿ, ಇಲ್ಲಿ ಹೂಡಿಕೆ ಮಾಡಿ, ಅದೊಂದು ಹೂಡಿಕೆ ಮಾಡಿ, ಒಂದು ಬಿಸ್ನೆಸ್ ಇದೆ, ಇದೊಂದು ಹೊಸ ಇನ್ವೆಸ್ಟ್ಮೆಂಟ್ ಇದೆ, ಇದೊಂದು ಹೊಸ ಇನ್ವೆಸ್ಟ್, ಬರ್ತಾನೆ ಇರ್ತಾರೆ. ಸೊ ಮಿಥುನ ರಾಶಿಯವರು ದಯವಿಟ್ಟು ಹೇಳ್ತಾನೆ, ಮಿಥುನ ರಾಶಿಯವರು ಈ ಜುಲೈ ತಿಂಗಳಲ್ಲಿ ಹೊಸ ಹೊಸದಾಗಿ ಯಾರಾದರೂ ನಿಮ್ಮ ಹತ್ರ ಒಂದು ಹೂಡಿಕೆ ಮಾಡಿ, ಹೂಡಿಕೆ ಮಾಡಿ, ಇದೊಂದು ಹೊಸ ಹೂಡಿಕೆ, ಇದೊಂದು ಹೊಸ ಹೂಡಿಕೆ ಅಂದ್ರೆ ಒಂದ್ಸಲ ಪರಾಮರ್ಶಿಸಿ, ನಿಮ್ಮ ವೈಯಕ್ತಿಕ ಜಾತಕ ಅದಕ್ಕೆ ಕೂಡ್ ಬರುತ್ತಾ ಇಲ್ವಾ ಅನ್ನೋದು ನೋಡ್ಕೊಳ್ಳಿ. ಅಥವಾ ಆ ಹೂಡಿಕೆ ಏನಿದು, ಒಬ್ಬರ ಕೆಳಗಡೆ ಇಬ್ಬರು ಮಾಡುವಂತಹ ದಟ್ಟ ದರಿದ್ರವಾದಂತಹ ಹೂಡಿಕೆಗಳು, ಅಥವಾ ಸೂಕ್ತವಾದ ಹೂಡಿಕೆಗಳು ಹಾಗೂ ಸೂಕ್ತವಾದ ಹೂಡಿಕೆ ಆದರೂ ಸದ್ಯದ ಮಾರ್ಕೆಟ್ ಪರಿಸ್ಥಿತಿಗೆ ಅದು ಎಷ್ಟರ ಮಟ್ಟಿಗೆ ಸೂಕ್ತ, ಇದೆಲ್ಲ ಒಮ್ಮೆ ಸರಿಯಾಗಿ ನಿರ್ಧಾರ ಪರೀಕ್ಷೆ ಮಾಡಿಕೊಂಡು ನಿಮ್ಮ ನಿರ್ಧಾರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಜುಲೈ ಬಿಟ್ಟು ನಂತರ ಮುಂದೆ ಯೋಚನೆ ಮಾಡಿ. ಜುಲೈ ತಿಂಗಳಲ್ಲಿ ಹೂಡಿಕೆ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನಿಮ್ಗೊಂದು ವಿಶೇಷ ಪರಿಹಾರ ಹೇಳ್ತೀನಿ. ಇಡೀ ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪಾ ಅಂದ್ರೆ,
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ 22ನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ 22ನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮತ್ತಿಗೆ ಸಂತೋಷ ಏನು ಬಹಳ ಆತ್ಮೀಯತೆಯಿಂದ ವರ್ತಿಸಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗಿಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ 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 ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದ್ರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಅಧಿಕಾರ ಅಥವಾ ಸನ್ನಿವೇಶ ಅಥವಾ ಉದ್ಯೋಗ ಏನೇ ಆಗಿರಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದೆ ಏನೋ ತಪ್ಪಾಗೋಯ್ತು, ನನ್ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು, ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು, ರುದ್ರಾಕ್ಷಿ, ಆಮೇಲೆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರು ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ. ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ 22ನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.